ಹುಟ್ಟುಹಬ್ಬ ಸಂಭ್ರಮದಲ್ಲಿ ಭಾಗವಹಿಸಿದ್ದೀರಿ ಸರ್. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತು.
ಬಿಜೆಪಿಯ ಹಿರಿಯ ಮುಖಂಡರು, ಮಾಜಿ ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಮಾಜಿ ಬೆಂಗಳೂರು ಡೈರಿಯ ಅಧ್ಯಕ್ಷರು, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿಮಾನಿಗಳ ಆರಾಧ್ಯ ದೈವ, ಕಾರ್ಯಕರ್ತರ ಕಣ್ಮಣಿ, ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ರವರ ಆಪ್ತ ಬಂಟ ಶ್ರೀಯುತ ದಿಬ್ಬೂರ್ ಜಯಣ್ಣವ್ರಿಗೆ ಮತ್ತು ಅವರ ಸಹೋದರ ಶ್ರೀಯುತ ವಿಜಯಣ್ಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರಿಗೆ ದೇವರು ಮತ್ತಷ್ಟು ಆಯುಷು, ಆರೋಗ್ಯ ಮತ್ತು ಐಶ್ವರ್ಯ ಎಲ್ಲವನ್ನು ಕೊಟ್ಟು ಮತ್ತಷ್ಟು ಕಾಲ ಈ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷವನ್ನು ಮತ್ತು ನಮ್ಮ ಶಾಸಕರ ಕೈಯನ್ನು ಬಲಪಡಿಸುವಂಥ ಶಕ್ತಿ ಆ ದೇವರು ನೀಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ, ಮತ್ತೊಮ್ಮೆ ದಿಬ್ಬೂರು ಜಯಣ್ಣ ಅವರಿಗೆ ಮತ್ತು ವಿಜಯಣ್ಣ ಅವರಿಗೆ ಹಾಗೂ ಜಯಣ್ಣ ಅವರ ಶ್ರೀಮತಿಯವರು ಶೈಲಕ್ ಅವ್ರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.
ಹೀಗಾಗಿ ಸ್ಥಳೀಯ ಚುನಾವಣೆಗೆ ಯಾವ ಥರ ನೀವು ಸನ್ನದ್ಧರಾಗ್ತಾ ಇದ್ದೀರಿ ಸರ್?
ಈಗಾಗಲೇ ಪಕ್ಷ ಸಂಘಟನೆ ತುಂಬ ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಿ ಶಾಸಕರು ಏನು ಸೂಚನೆ ನೀಡ್ತಾರೆ, ಅದ್ರ ಪ್ರಕಾರ ನಾವು ಪಕ್ಷವನ್ನು ಸಂಘಟನೆ ಮಾಡಿ ಚುನಾವಣೆಗಳನ್ನು ಎದುರಿಸ್ತೀವಿ.
ನಿಮ್ಮ ಹೆಸರು ಸರ್?
ಮಂಜುನಾಥ್ ಅಂತೇಳಿ.